ಮೊದಲಿನಿಂದಲೂ ನಾವು ಹೊಂದಾಣಿಕೆ ರಾಜಕಾರಣವನ್ನ ವಿರೋಧಿಸ್ತಾ ಇದ್ದೇವೆ. ಲೋಕಸಭೆ ಚುನಾವಣೆ ವೇಳೆ ಇದೇ ವಿಷಯದ ವಿರುದ್ಧ ನಾವು ಹೋರಾಟವನ್ನ ಮಾಡಿದ್ದೆವು. ಈಗ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಡಿಕೆ ಶಿವಕುಮಾರ್ ವಿಜಯೇಂದ್ರ ಗೆದ್ದಿರೋದನ್ನ ನಮ್ಮ ಋಣದಿಂದ ಅಂತ ಹೇಳಿದ್ದಾರೆ. ಇದು ವೈಯಕ್ತಿಕ ವಿಚಾರ ಅಲ್ಲ, ತಮ್ಮ ಸ್ವಾರ್ಥಕ್ಕಾಗಿ ಕಾರ್ಯಕರ್ತರನ್ನ ಬಳಸಿಕೊಂಡಿರೋದು ತಪ್ಪು. ಈ ಕೂಡಲೇ ವಿಜಯೇಂದ್ರ ಹಾಗೂ ರಾಘವೇಂದ್ರ ಅವರು ಬಿಜೆಪಿ ಕಾರ್ಯಕರ್ತರ ಕ್ಷಮೆ ಕೇಳಬೇಕು ಅಂತ ಮಾಜಿ ಡಿಸಿಎಂ ಕೆಎಸ್ Eshwarappa ಆಗ್ರಹಿಸಿದ್ದಾರೆ. shivamogga ದ ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿಮ್ಮ ಹೊಂದಾಣಿಕೆ ರಾಜಕಾರಣವನ್ನ ನಾವು ಯಾವತ್ತೂ ಒಪ್ಪೋದಿಲ್ಲ. ನಿಮ್ಮ ಹೊಂದಾಣಿಕೆಯಿಂದ ಬಿಜೆಪಿ ಕಾರ್ಯಕರ್ತರು ಬಲಿಯಾಗ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ ಅವರ ಹೇಳಿಕೆಯನ್ನ ರಾಘವೇಂದ್ರ ಆಗ್ಲಿ ವಿಜಯೇಂದ್ರ ಆಗ್ಲಿ ಖಂಡಿಸಿಲ್ಲ. ಇದರ ಅರ್ಥ ಏನು ಅಂತ ಕೆಎಸ್ Eshwarappa ಪ್ರಶ್ನಿಸಿದ್ರು.
ನಾನು ಹೇಳ್ತಾ ಇದ್ದೆ, ಹೊಂದಾಣಿಕೆ ರಾಜಕಾರಣದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಇವತ್ತು ಹೊಂದಾಣಿಕೆ ರಾಜಕಾರಣದ ಪರವಾಗಿ ಮಾನ್ಯ yadiyurappa ನವರು, ಅವ್ರ ಮಗ ವಿಜೇಂದ್ರ, ರಾಘವೇಂದ್ರ ಅವರು ಮಾಡ್ತಾ ಇದ್ದಾರೆ. ಇದನ್ನು ನೇರವಾಗಿ ನಾವು ಪ್ರತಿಭಟನೆ ಮಾಡಬೇಕು, ಕೇಂದ್ರ ನಾಯಕರ ಗಮನಕ್ಕೂ ಬರಬೇಕು ಅನ್ನೋಂಥ ಉದ್ದೇಶದಿಂದ ಒಂದು ಅಂಶ ಪ್ರತಿಭಟನೆ ಕಾರಣ ಅಂತಲೇ ಹೇಳಿದ್ದೆ. ಇನ್ನೊಂದು ಹೇಳ್ತಾ ಇದ್ದೆ, ಅವ್ರದ್ದು ಕುಟುಂಬ ಏನು ಮಾನ್ಯ ಮೋದಿಯವರು ಕುಟುಂಬ ಮುಕ್ತ ಒಂದು ರಾಜಕಾರಣ ಆಗಬೇಕು ಅನ್ನೋದನ್ನು ಹೇಳ್ತಿದ್ದಾರೆ. ಆ ವಿಚಾರದಲ್ಲೂ ಕೂಡ ಹೇಳಿದ್ದೆ, ಅಪ್ಪ ಮಕ್ಕಳ ಕೈಯಲ್ಲೇ ಪಕ್ಷ ಇದೆ ಅಂತ. ನೇರವಾಗಿ ಇವು ಎರಡಕ್ಕೂ ಕೂಡ ಇವತ್ತು ಸ್ಪಷ್ಟವಾಗಿ ಕಾಣ್ತಾ ಇದೆ. ಎರಡನೇದು ನಾನೇನು ಹೇಳಿದೆ, ಹೊಂದಾಣಿಕೆ ರಾಜಕಾರಣ ಎಲ್ಲಿದೆ ಎಲ್ಲಿದೆ ಅಂತ ಭಾಳ ಜನ ಹೇಳ್ತಾ ಇದ್ರು. ಮೊನ್ನೆ ವಿಜೇಂದ್ರರವರು ಕಾಂಗ್ರೆಸ್ಸಿನ ವ್ಯಕ್ತಿಗಳನ್ನ ಟೀಕೆ ಮಾಡಿದಾಗ KPCC ಅಧ್ಯಕ್ಷರು ಅವರೇ, ಇವಾಗ ಉಪಮುಖ್ಯಮಂತ್ರಿಗಳು ಅವರೇ, DK Shivakumar ನೇರವಾಗಿ ಘೋಷಣೆ ಮಾಡಿದ್ರು, ಕಾಂಗ್ರೆಸ್ಸಿನ ಮುಲಾಜಿನಿಂದ, ಕಾಂಗ್ರೆಸ್ಸಿನ ಋಣದಿಂದ ನೀನು MLA ಆಗಿದೆ ನೆನ್ಪಿಟ್ಕೋ ಅಂತ. ನಾವು ಬೆಂಬಲ ಕೊಡಲಿಲ್ಲ ಅಂತಂದರೆ ನೀನು ಯಾವ ಕಾರಣಕ್ಕೂ ಗೆಲ್ತಿರ್ಲಿಲ್ಲ, ನಮ್ಮ ಋಣದಲ್ಲಿದೆಯಾ ನೀನು ಅನ್ನೋಂಥ ಮಾತನ್ನು ಆ ಹೊಂದಾಣಿಕೆಯನ್ನು ಬಹಿರಂಗವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದನ್ನು ವಿಜೇಂದ್ರರಾಗಲಿ, yadiyurappa ನವರಾಗಲಿ, ರಾಘವೇಂದ್ರರಾಗಲಿ ಇದನ್ನು ಖಂಡನೆ ಮಾಡಲಿಲ್ಲ. ಕಾಂಗ್ರೆಸ್ಸಿನ ಋಣ ನಮ್ಮ ಹತ್ರ ಏನಿಲ್ಲ, ನಾವೇ ಸ್ವತಂತ್ರವಾಗಿ ಗೆದ್ದಿದ್ದೀವಿ, ನೀವೇ ಸುಳ್ಳು ಹೇಳ್ತಾ ಇದ್ದೀರಾ, ಈ ಮಾತನ್ನಾರು ಅವರು ಹೇಳಿದ್ದಿದ್ರೆ DK Shivakumar ಅಂತೂ ನೇರ ಒಪ್ಕೊಂಡಂಗೆ ಆಯಿತು, ನಾವು ಹೊಂದಾಣಿಕೆ ಮಾಡಿಕೊಂಡೇನೆ ಅವ್ರನ್ನ ಗೆಲ್ಲಿಸಿದ್ದೀವಿ ಅಂತ. ಆದರೆ ಇದನ್ನು ಖಂಡನೆ ಮಾಡಲಿಲ್ಲ ಅಂದರೆ ನೇರ ಒಪ್ಕೊಂಡಂಗೆನೇ ಇದು. ಇದು ಕೇವಲ ಅವರಿಬ್ಬರ ವೈಯಕ್ತಿಕ ವಿಚಾರಗಳಲ್ಲ. ಕರ್ನಾಟಕ ರಾಜ್ಯದಲ್ಲಿರೋಂಥ ಭಾರತೀಯ ಜನತಾ ಪಾರ್ಟಿ ಮತ್ತು ಕಾಂಗ್ರೆಸ್ಸು ಎಲ್ಲ ಕಾರ್ಯಕರ್ತರಿಗೂ ಕೂಡ ಇವರು ಮೋಸ ಮಾಡೋರು, ಇವರು ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕೆ ಏನು ಬೇಕಾದ್ರೂ ಮಾಡ್ತಾರೆ, ನಮ್ಮನ್ನು ಬಲಿ ತಗೋತಾರೆ ಅನ್ನೋದು ಸ್ಪಷ್ಟವಾಗಿ ಇಡೀ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಮತ್ತು ಕಾಂಗ್ರೆಸ್ ಎಲ್ಲ ಕಾರ್ಯಕರ್ತರು ಕೂಡ ನೇರವಾಗಿ ಇವರು ಬಹಿರಂಗವಾಗಿ ಒಪ್ಪಿಕೊಂಡಿದ್ದಾರೆ. ಅದಕ್ಕೋಸ್ಕರ ನಾನು ಇಷ್ಟೇ ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಹೊಂದಾಣಿಕೆಯನ್ನು ನಾವು ಯಾವಾಗಲೂ ಖಂಡನೆ ಮಾಡಿದ್ದೀವಿ. ಈಗ ಇಡೀ ಕರ್ನಾಟಕ ರಾಜ್ಯದ BJP ಮತ್ತು ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ನೀವಿಬ್ಬರು, ವಿಜೇಂದ್ರರವರು, yadiyurappa ನವರು, ರಾಘವೇಂದ್ರರವರು, ಜೊತೆಗೆ ಈ ಕಡೆ ಮಾನ್ಯ DK Shivakumar ಅವರು ಅದನ್ನು ರಾಜ್ಯದ ಕಾರ್ಯಕರ್ತರು BJP ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಕ್ಷಮೆ ಕೇಳಬೇಕು ಅನ್ನೋಂಥ ಮಾತನ್ನು ಹೇಳ್ತೀನಿ. ಇನ್ನು ಮುಂದೆ ಈ ರೀತಿ ಯಾವ ಕಾರಣಕ್ಕೂ ಹೊಂದಾಣಿಕೆ ರಾಜಕಾರಣ ನೀವು ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ಮಾಡ್ಕೊಂಡಂಥ ಹೊಂದಾಣಿಕೆ ರಾಜಕಾರಣದಿಂದ ನಮ್ಮ ಕಾರ್ಯಕರ್ತರು ಬಲಿಯಾಗ್ತಾರೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಹೊಂದಾಣಿಕೆಗಳು, ನೀವು ಇಬ್ಬರು ಮಾಡ್ಕೊಂಡಂಥ ಹೊಂದಾಣಿಕೆಗಳಿಂದ ಕಾರ್ಯಕರ್ತರಿಗೆ ತುಂಬ ನಷ್ಟ ಆಗುತ್ತೆ. ನಿಮ್ಮಂತೂ ಸಿದ್ಧಾಂತ ಇಲ್ಲ, ನಿಮ್ಮಿಬ್ಬರು ಸ್ವಾರ್ಥ ರಾಜಕಾರಣ. ಈ ಸ್ವಾರ್ಥ ರಾಜಕಾರಣವನ್ನು ಬಹಿರಂಗವಾಗಿ ಒಪ್ಕೋತಿದ್ದೀರಲ್ಲ, ಇದಕ್ಕಿಂತ ನಾಚಿಕೆಗೇಡು ಬೇರೆ ಇಲ್ಲ. ಅದಕ್ಕೋಸ್ಕರ ಅವರಿಬ್ಬರು ಕೂಡ ರಾಜ್ಯದ ಜನರ ಕ್ಷಮೆ ಕೇಳ್ಕೊಳ್ಳಿ, ನಾವೆಂದೂ ಕೂಡ ಈ ರೀತಿ ಇನ್ನೆಂದೂ ಮಾಡಲ್ಲ ಅನ್ನೋಂಥ ಬಹಿರಂಗವಾಗಿರು ಕೂಡ ಅವರು ಹೇಳಬೇಕು ಅನ್ನೋಂಥ ಒತ್ತಾಯವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ.